ಹರೇ ಶ್ರೀನಿವಾಸ. ಏಳೇಳು ಶರಧಿಯು ಏಕವಾಗಿದೆ ಕಂಡ್ಯ, ಹ್ಯಾಗೆ ಬಂದೆ ಹೇಳು ಕೋತಿ. ಏಳೇಳು ಶರಧಿಯು ಏಕವಾಗಿದೆ ಕಂಡ್ಯ, ಹ್ಯಾಗೆ ಬಂದೆ ಹೇಳೋ ಕೋತಿ. ಏಳು ಶರಧಿಯು ಎನಗೆ ಏಳು ಕಾಲುವೆಯು, ತೂಳಿ ಲಂಘಿಸಿ ಬಂದೆ ಭೂತ, ತೂಳಿ ಲಂಘಿಸಿ ಬಂದೆ ಭೂತ. ಏಳು ಸಮುದ್ರದೊಳಿರುವ ಮಕರಿ ಮತ್ಸ್ಯ ಹ್ಯಾಗೆ ಬಿಟ್ಟರು ಹೇಳೋ ಕೋತಿ. ಏಳು ಸಮುದ್ರದೊಳಿರುವ ಮಕರಿ ಮತ್ಸ್ಯ ಹೇಗೆ ಬಿಟ್ಟರು ಹೇಳೋ ಕೋತಿ. ಏಳು ಸಮುದ್ರದ ಮಕರಿ ಮತ್ಸ್ಯದ ಕೂಡೆ ಮಾತಾಡಿ ಬಂದೇನು ಭೂತ, ಮಾತಾಡಿ ಬಂದೇನು ಭೂತ. ಲಂಕಾದ್ವಾರದಲ್ಲೊಬ್ಬ ಲಂಕಿಣಿ ಇರುವಳು, ಹೇಗೆ ಬಿಟ್ಟಳು ಹೇಳೋ ಕೋತಿ. ಲಂಕಾದ್ವಾರದಲ್ಲೊಬ್ಬ ಲಂಕಿಣಿ ಇರುವಳು, ಹೇಗೆ ಬಿಟ್ಟಳು ಹೇಳೋ ಕೋತಿ. ಲಂಕಿಣಿಯನ್ನು ಕೊಂದು ಶಂಕೆ ಇಲ್ಲದೆ ನಾನು ವಿಂಕದಲ್ಲಿ ಬಂದೆ ಭೂತ, ವಿಂಕದಲ್ಲಿ ಬಂದೆ ಭೂತ. ಕೊಂಬೆ ಕೊಂಬೆಗೆ ಕೋಟಿ ಮಂದಿ ರಾಕ್ಷಸರೀರೆ, ಹೇಗೆ ಬಿಟ್ಟರು ಹೇಳೋ ಕೋತಿ. ಕೊಂಬೆ ಕೊಂಬೆಗೆ ಕೋಟಿ ಮಂದಿ ರಾಕ್ಷಸರೀರೆ, ಹೇಗೆ ಬಿಟ್ಟರು ಹೇಳೋ ಕೋತಿ. ಕೊಂಬೆ ಕೊಂಬೆಗೆ ಕೋಟಿ ಮಂದಿ ರಾಕ್ಷಸರನ್ನು ಕೊಂದಾಕಿ ಬಂದೇನೋ ಭೂತ, ಕೊಂದಾಕಿ ಬಂದೇನೋ ಭೂತ. ಏಳೇಳು ಶರಧಿಯು ಏಕವಾಗಿದೆ ಕಂಡ್ಯ, ಹ್ಯಾಗೆ ಬಿಟ್ಟರು ಹೇಳೋ ಕೋತಿ. ಏಳು ಶರಧಿಯು ಎನಗೆ ಏಳು ಕಾಲುವೆಯು, ತೋಳೆ ಲಂಘಿಸಿ ಬಂದೆ ಭೂತ, ತೋಳೆ ಲಂಘಿಸಿ ಬಂದೆ ಭೂತ. ಯಾವೂರೋ ಎಲು ನೀನು, ಯಾವ ಭೂಮಿಯು ನಿಂದು, ಯಾಕೆ ಬಂದೆ ಹೇಳೋ ಕೋತಿ. ಯಾವೂರೋ ಎಲು ನೀನು, ಯಾವ ಭೂಮಿಯು ನಿಂದು, ಯಾಕೆ ಬಂದೆ ಹೇಳೋ ಕೋತಿ. ಯಾವ ವನದೊಳಗೆ ಜಾನಕಿ ದೇವಿ ಇದ್ದಳು, ಅವಳ ನೋಡ ಬಂದೆ ಭೂತ, ಅವಳ ನೋಡ ಬಂದೆ ಭೂತ. ದಕ್ಷಿಣ ಪುರಿಲಂಕಾ ದಾನವರಿಗಲ್ಲದೆ ತ್ರಕ್ಷಾದ್ಯರಿಗಳವಲ್ಲ ಕೋತಿ. ದಕ್ಷಿಣ ಪುರಿಲಂಕಾ ದಾನವರಿಗಲ್ಲದೆ ತ್ರಕ್ಷಾದ್ಯರಿಗಳವಲ್ಲ ಕೋತಿ. ಪಕ್ಷಿಧ್ವಜ ರಾಮನ ಅಪ್ಪಣೆ ಎನಗಿಲ್ಲ, ಈ ಕ್ಷಣ ತಪ್ಪಿಸಿಕೊಂಡೆ ಭೂತ, ಈ ಕ್ಷಣ ತಪ್ಪಿಸಿಕೊಂಡೆ ಭೂತ. ದೂತನಾಗಿ ಹೆಯನ್ನ ಕೈಯೋಳು ಸಿಕ್ಕಿಹೆ ಕೋಪವಿನ್ಯಾತಕ್ಕೋ ಕೋತಿ. ದೂತನಾಗಿ ಹೆಯನ್ನ ಕೈಯೋಳು ಸಿಕ್ಕಿಹೆ ಕೋಪವಿನ್ನೇ ತಕ್ಕೋ ಕೋತಿ. ನಾ ತಾಳಿಕೊಂಡಿಹೆನು ಈ ಕ್ಷಣದಿ ಲಂಕೆ, ನಿರ್ಧೂಮವನು ಮಾಳ್ಪೆ ಭೂತ, ನಿರ್ಧೂಮವನು ಮಾಳ್ಪೆ ಭೂತ. ಏಳೇಳು ಶರಧಿಯು ಏಕವಾಗಿದೆ ಕಂಡ್ಯ, ಹ್ಯಾಗೆ ಬಂದೆ ಹೇಳೋ ಕೋತಿ. ಏಳು ಶರಧಿಯು ಎನಗೆ ಏಳು ಕಾಲುವೆಯು, ತೂಳಿ ಲಂಘಿಸಿ ಬಂದೆ ಭೂತ, ತೂಳಿ ಲಂಘಿಸಿ ಬಂದೆ ಭೂತ. ನಿನ್ನಂಥ ದಾಸರು ನಿಮ್ಮರಸನ ಬಳಿ ಎಷ್ಟು ಮಂದಿದ್ದಾರೋ ಕೋತಿ. ನಿನ್ನಂಥ ದಾಸರು ನಿಮ್ಮರಸನ ಬಳಿ ಎಷ್ಟು ಮಂದಿದ್ದಾರೋ ಕೋತಿ. ನನ್ನಂಥ ದಾಸರು ನಿನ್ನಂಥ ಹೇಡಿಗಳು ಕೋಟ್ಯಾನು ಕೋಟಿಯೋ ಭೂತ, ಕೋಟ್ಯಾನು ಕೋಟಿಯೋ ಭೂತ. ಎಲ್ಲಿಂದ ನೀ ಬಂದೆ ಏತಕ್ಕೆಲ್ಲರ ಕೊಂದೆ, ಯಾವರಸಿನ ಬಂಟ ಕೋತಿ. ಎಲ್ಲಿಂದ ನೀ ಬಂದೆ ಏತಕ್ಕೆಲ್ಲರ ಕೊಂದೆ, ಯಾವರಸಿನ ಬಂಟ ಕೋತಿ. ಚೆಲ್ವಯೋಧ್ಯಾಪುರದರಸು ಜಾನಕಿಪತಿ ರಾಮಚಂದ್ರನ ಬಂಟ ಭೂತ, ರಾಮಚಂದ್ರನ ಬಂಟ ಭೂತ. ಸಿರಿರಾಮಚಂದ್ರನು ನಿನ್ನರಸನಾದರೆ ಆತ ಮುನ್ನಾರ್ ಹೇಳೋ ಕೋತಿ. ಸಿರಿರಾಮಚಂದ್ರನು ನಿನ್ನರಸನಾದರೆ ಆತ ಮುನ್ನಾರ್ ಹೇಳೋ ಕೋತಿ. ಹಿರಣ್ಯಕನನು ಸೀಳಿ ಪ್ರಹ್ಲಾದ ಗೊಲಿದ ಶ್ರೀ ಪುರಂದರ ವಿಠಲನೇ ಭೂತ, ಪುರಂದರ ವಿಠಲನು ಭೂತ. ಏಳೇಳು ಶರಧಿಯು ಏಕವಾಗಿದೆ ಕಂಡ್ಯ, ಹ್ಯಾಗೆ ಬಂದೆ ಹೇಳೋ ಕೋತಿ. ಏಳು ಶರಧಿಯು ಎನಗೆ ಏಳು ಕಾಲುವೆಯು, ತೂಳಿ ಲಂಘಿಸಿ ಬಂದೆ ಭೂತ, ತೂಳಿ ಲಂಘಿಸಿ ಬಂದೆ ಭೂತ, ತೂಳಿ ಲಂಘಿಸಿ ಬಂದೆ ಭೂತ, ತೂಳಿ ಲಂಘಿಸಿ ಬಂದೆ ಭೂತ.